ನಮಸ್ತೆ. ಈ ದಿನ ಬೆಳಗ್ಗೆ ನಾನು ಬೇಗನೆ ಎದ್ದು ಅಡುಗೆ, ಟಿಫನು ಎಲ್ಲ ಮುಗಿಸ್ದೆ. ಬೆಳಗ್ಗೆ ಎದ್ದು ಮನೆಯೆಲ್ಲ ಕಸ ಗುಡಿಸಿ, ಮತ್ತು ಬಾಗಿಲನ್ನು ರಂಗೋಲಿ ಹಾಕಿ, ನೀರು ಹಾಕಿ ರಂಗೋಲಿ ಹಾಕಿದೆ. ನಂತರ ನಾನು ಟಿಫನ್ ಮಾಡಿದೆ. ಮತ್ತು ಟಿಫನ್ಗೆ ಅಲಸಂದಿ ಕಾಳು ಮಸಾಲೆ ಇಟ್ಟು ಸಾರು ಮಾಡಿದೆ. ಮತ್ತು ಅದಕ್ಕೆ ಚಪಾತಿ ಮಾಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಬಟ್ಟೆ ಎಲ್ಲ ಒಗಿಬೇಕಾಗುತ್ತೆ. ಯಾಕಂದರೆ ಹೊರಗಡೆ ಹೋದ್ರೂ ಸರಿ, ಮನೇಲಿದ್ರೂ ಸಹ ಸರಿ, ಹೆಣ್ಮಕ್ಳಿಗೆ ಕೆಲಸ ಇದ್ದೇ ಇರುತ್ತೆ. ರೊಟೀನ್ ಮಾಡ್ತಾನೆ ಇರಬೇಕು. ಮಾಡಬೇಕು, ತಿನ್ನಬೇಕು, ತೊಳಿಬೇಕು, ಡೈಲಿ ಸ್ನಾನ ಮಾಡಬೇಕು, ಬಟ್ಟೆ ಒಗಿ. ಹೆಂಗಸರಿಗೆ ಮನೇಲಿದ್ದರೆ ಕೆಲಸ, ಮನೇಲಿದ್ರೂ ಕೆಲಸ, ಹೊರಗಡೆ ಹೋದ್ರೂ ಕೆಲಸ. ಈ ಕೆಲಸ ಎಲ್ಲ ಹೊರಗಡೆ ಹೋದ್ರೂ ಮಾಡಬೇಕು, ಮನೇಲಿದ್ರೂ ಮಾಡಬೇಕು. ಈಗ ನಾನು ಪಾತ್ರೆ ಎಲ್ಲ ಮುಗಿಸಿ, ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು ಮುಗಿಸ್ದೆ. ಕ್ಲೀನ್ ಆಗೋಯ್ತು ಮನೆ. ಈಗ ಬಟ್ಟೆ ಸಹ ಎಲ್ಲ ಒಗ್ದ ಒಣಗಾಕ್ಬಿಟ್ಟೆ. ಬಟ್ಟೆ ಎಲ್ಲ ಒಗ್ದು ಒಣಗಾಕ್ಬಿಟ್ಟು ನಾನು ರೆಡಿ ಆಗಿದ್ದು ಎಲ್ಲಿಗೆ ಅಂದರೆ ಹಾಸ್ಪಿಟಲ್ಗೆ ಹೋಗಬೇಕಾಯ್ತು. ಎಮರ್ಜೆನ್ಸಿ, ನಮ್ಮ ಚಿಕ್ಕಮ್ಮನಿಗೆ ಹುಷಾರಿಲ್ಲ ಅಂತ ನಾನು ಬೇಗ ಕೆಲಸ ಎಲ್ಲ ಮುಗಿಸಿ, ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ನಾನು ಹೊರಟಿದ್ದು ಫೋರ್ಟಿಸ್ ಹಾಸ್ಪಿಟಲ್ಗೆ. ಫಸ್ಟ್ ಟೈಮ್ ಈ ಹಾಸ್ಪಿಟಲ್ಗೆ ನಾನು ಹೋಗ್ತಾ ಇರೋದು. ನನಗೆ ಗೊತ್ತಿಲ್ಲ ಹೇಗೆ ಹೋಗೋದು ಅಂತ ರೂಟು. ನಾನು ನಮ್ಮ ದೊಡ್ಡಮ್ಮನ ಜೊತೆ ಹೋದೆ.
ಹೌದಾ?
ಅವರು ಬನಶಂಕರಿಯಿಂದ ಶಿವಾಜಿನಗರಕ್ಕೆ ಬಸ್ ಇದೆ. ಬಸ್ಸಲ್ಲಿ ಶಿವಾಜಿನಗರಲ್ಲಿ ಇಳ್ಕೊಂಡು ನಾವು ಶಿವಾಜಿನಗರದಿಂದ ಆಟೋದಲ್ಲಿ ಫೋರ್ಟಿಸ್ ಹಾಸ್ಪಿಟಲ್ಗೆ ಹೊರಟ್ವಿ. ಬನಶಂಕರಿಯಿಂದ ಶಿವಾಜಿನಗರಕ್ಕೆ ಬಸ್ಸು. ಶಿವಾಜಿನಗರದಲ್ಲಿ ಇಳಿದ್ಬಿಟ್ಟು ನಾವು ಸ್ವಲ್ಪ ಫ್ರೂಟ್ಸ್ನ ತೊಗೊಂಡ್ವಿ. ಹಣ್ಣನ್ನು ತೊಗೊಂಡು ಹಾಸ್ಪಿಟಲ್ಗೆ ಹೊರಟ್ವಿ. ನಂತರ ಶಿವಾಜಿನಗರದಿಂದ ಫೋರ್ಟಿಸ್ ಹಾಸ್ಪಿಟಲ್ಲು ಅಲ್ಲಿಗೆ ಹೊರಟ್ವಿ. ಅಲ್ಲಿಂದ ಏನು ಚಾರ್ಜು ಐವತ್ತು ರೂಪಾಯಿ ಕೇಳಿದ್ರು. ನಾವು ಬಾರ್ಗಿಂಗ್ ಮಾಡಿ ಫಾರ್ಟಿ ರುಪೀಸ್ ಕೊಟ್ಬಿಟ್ಟು ನಾವು ಫೋರ್ಟಿಸ್ ಹಾಸ್ಪಿಟಲ್ಗೆ ಹೋದ್ವಿ. ಫಸ್ಟ್ ಟೈಮ್ ನಾನು ಈ ತ ಈ ಹಾಸ್ಪಿಟಲ್ಗೆ ಹೋಗ್ತಾ ಇರೋದು. ಹಾಸ್ಪಿಟಲ್ ಹೋದ್ವಿ. ನಮಗೆ ಯಾವ ವಾರ್ಡು ಅಂತ ಗೊತ್ತಿಲ್ಲ. ಅವ್ರಿಗೆ ತುಂಬ ಶುಗರು ಜಾಸ್ತಿ ಆಗಿತ್ತು. ಅದಕ್ಕೆ ನಾವು ಹಾಸ್ಪಿಟಲ್ಗೆ ಹೋಗಿ ನಾವು ಫೋನ್ ಮಾಡಿದ್ವಿ, ಎಲ್ಲಿದ್ದೀರಾ ಅಂತ. ಮತ್ತು ಅಲ್ಲಿ ನಮ್ಮ ಚಿಕ್ಕಪ್ಪ ಇದ್ದರು. ಈ ಥರ ಫೋರ್ತ್ ಫ್ಲೋರಲ್ಲಿ ಇದ್ದೀವಿ, ಲಿಫ್ಟಲ್ಲಿ ಬನ್ನಿ ಅಂತ ಹೇಳಿದ್ರು. ನಾವು ಲಿಫ್ಟ್ ಹತ್ತಿ ನಾವು ಬಂದ್ವಿ ಒಳಗಡೆ. ಇಲ್ಲಿ ಬಂದ್ವಿ, ಅಷ್ಟೊತ್ತಿಗೆ ಅಲ್ಲಿ ಕ್ಲೀನ್ ಮಾಡ್ತಾಯಿದ್ರು. ನಂತರ ನಾವು ಒಳಗಡೆ ಹೋಗಿ ಮಾತಾಡ್ಸಿದ್ವಿ. ಅವರು ನಮ್ಮ ಚಿಕ್ಕಮ್ಮ ಅವರು ಗೋರ್ಮೆಂಟ್ ಎಂಪ್ಲಾಯರರು. ಅವ್ರಿಗೆ ಇವರೇ ನಮ್ಮ ಚಿಕ್ಕಮ್ಮ. ಇವ್ರಿಗೆ ತುಂಬ ಶುಗರು ಇದಾಗಿತ್ತು ಅಂತ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದರು. ಮತ್ತು ಅವರು ಸಹ ಚೆಕ್ ಮಾಡ್ತಾಯಿದ್ರು, ಬ್ಲಡ್ಡು ಶುಗರ್ ಚೆಕ್ ಮಾಡ್ತಾಯಿದ್ರು, ಶುಗರು ಬಿ ಪಿನ. ಇವ್ರನ್ನ ನೋಡಿಕೊಂಡು ನಾವು ಸ್ವಲ್ಪ ಹೊತ್ತಿದ್ವಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ತಾನೇ ಇಲ್ಲಿ ಬಂದಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ನಾವು ಇಲ್ಲಿ ಇವ್ರನ್ನ ನೋಡಿಕೊಂಡು ಸ್ವಲ್ಪ ಹೊತ್ತಿದ್ವಿ. ಸಂಜೆ ಬಿಟ್ವಿ. ಕಾಫಿ ಸಹ ಅಲ್ಲೇ ಇಸ್ಕೊಟ್ರು. ಕಾಫಿ ಸಹ ಕುಡಿದ್ಬಿಟ್ಟು ನಾವು ರಿಟರ್ನು ನಾವು ಬಸ್ ಹತ್ತಿ ಬನಶಂಕರಿ ಬಸ್ ಸ್ಟಾಪ್ಗೆ ಬಂದ್ವಿ. ಫೈವ್ not one ಹೋಗುತ್ತೆ ಇಲ್ಲಿ ಬನಶಂಕರಿಯಿಂದ ಶಿವಾಜಿನಗರಕ್ಕೆ ಹಾಸ್ಪಿಟಲ್ಗೆ. ಕಾಫಿ ಕುಡಿದ್ಬಿಟ್ಟು ರಿಟರ್ನ್ ನಾವು ಒಂದು ಗಂಟೆಗೆ ಹೋಗಿ ಐದು ಗಂಟೆವರೆಗೂ ಇದ್ವಿ. ಐದು ಗಂಟೆಗೆ ಬಿಟ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಎಂಟು ಗಂಟೆ ಆಯಿತು ಫ್ರೆಂಡ್ಸ್. ನೋಡಿರಿ, ಶಿವಾಜಿನಗರ್ ಬಸ್ ಸ್ಟಾಪ್. ಇಲ್ಲಿಗೆ ಬಂದು ನಾವು ಬಸ್ ಹತ್ತಿ ರಿಟರ್ನ್ ನಾವು ಬನಶಂಕರಿಗೆ ಬಂದ್ವಿ. ನಾನು ಒಬ್ಬಳೇ ಹೋದರೆ ನಂಗೆ ಗೊತ್ತಾಗ್ತಾ ಇರಲಿಲ್ಲ. ನಮ್ಮ ದೊಡ್ಡಮ್ಮ ಬಂದಿದ್ದಕ್ಕೆ ಅವರು ನೀಟಾಗಿ ಬಸ್ಸಲ್ಲಿ ಬಸ್ ಇದು ಹತ್ತಬೇಕು ಅಂತೇಳಿ ಕರ್ಕೊಂಡೋಗಿ ಕರ್ಕೊಬಂದರು. Thank you for watching. Please like and share.